ಹಲೋ, ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಲ್ಲ? ಎಸ್, ನಾನು ಮಸ್ತ್ ಅದೀನಿ ರೀ. ಇವತ್ತೊಂದು ಲಾಗ್ ಮಾಡಕ್ ಬಂದೀನಿ ನಾನು. ಎಲ್ಲಿ ಬಂದೀನಿ ಅಂದ್ರೆ ಬೀಳಗಿ ಬಂದೀನಿ ನಾನು. ಬೀಳಗಿ ತಾಲೂಕ್ನಾಗ ಹೆರಕಲ್ ಅಂತ ಒಂದು ಊರ್ ಐತಿ. ಆ ಊರಾಗ ಒಂದು ಬ್ಯಾರೇಜ್ ಮಾಡ್ಯಾರ, ಬ್ರಿಡ್ಜ್ ಐತಿ. ಅದ ಹಿನ್ನೀರ್ ನಿಂದ್ರ ಸಂಬಂಧ ಬ್ರಿಡ್ಜ್ ಮಾಡ್ಯಾರ. ಅದ ಬ್ರಿಡ್ಜ್ ಮಾತ್ರ ಮಸ್ತ್ ಐತಿ ನೋಡಾಕ. ಅದಕ್ಕೆ ಇವತ್ತು ಇಲ್ಲಿ ಲಾಗ್ ಮಾಡ್ಬೇಕಂತ ಬಂದೀನಿ. ಇನ್ನೊಂದ್ ಏನ್ ವಿಶೇಷ ಅಂದ್ರೆ ಇಲ್ಲಿ ನಮ್ಮ ಬೀಳಗಿ ನಮ್ಮ ಫ್ರೆಂಡ್ ಒಬ್ಬ ಸಿಕ್ಕನ್ರಿ ಇವತ್ತು ನಮಗೆ ಆ ಚೆನ್ನಾಕಾಗ ಬಿಜಿ ಶೋಲ್ದಾಗ. ಬರ್ರಿ, ಇವತ್ತು ಅವ್ನು ನಮ್ಮ ಲಾಗಿ ತಗೊಂಡೆ ಬ್ರಿಡ್ಜ್ ಬಗ್ಗೆ, ಆಮೇಲೆ ಏನೇನ್ ಆ ಕಡೆ ಈ ಕಡೆ ಏನೋ ಸ್ವಲ್ಪ ಪ್ಲೇಸಸ್ ಅದಾವು, ಅವನ್ನೆಲ್ಲ ಅವನ ಕಡೆಯಿಂದ ಕೇಳ್ತೀನಿ, ಹೆಂಗದಾವ ಅಂತ ಅವ ತೋರಿಸ್ತಾನ. ಹಾಯ್ ದೋಸ್ತ.
ಹಾಯ್.
ಹೆಂಗದೀಪ?
ಸೂಪರ್ ದೋಸ್ತ್, ನೀನು ದೋಸ್ತ?
ನಾನು ಮಸ್ತ್ ಐತಿನಪ್ಪ. ಅದಕ್ಕೆ ಇವತ್ತ ಒಂದ್ ಲಾಗ್ ಮಾಡ್ಬೇಕಂತ ಹೇಳಿ ಬಂದಿದ್ನಲ್ಲ, ಅದಕ್ಕಾಗಿ ನೀನು ಫೋನ್ ಮಾಡಿದ್ನಿ. ಸ್ವಲ್ಪ ಏನೋ ನೀನು ಒಂದ್ ಇದ್ರೊಳಗ ಸಿಕ್ಕಿ ಇವತ್ತ ಹೆರಕಲ್ ಬ್ರಿಡ್ಜ್ ಅಂತ ಕರ್ಕೊಂಡ್ ಬಂದಿಲ್ಲ. ಇವತ್ತು ಇಲ್ಲಿ ಬ್ರಿಡ್ಜ್ ಬಗ್ಗೆ ಏನ್ರ ಸ್ವಲ್ಪ ವಿಶೇಷ ಏನ್ರ ಐತನ?
ಬ್ರಿಡ್ಜ್ ಇದು ಸುಮಾರ ಈಗ ಸ್ಟಾರ್ಟ್ ಆಗಿ ಒಂದು 10-15 ವರ್ಷ ಆಗಿರ್ಬೋದು. ಬಟ್ ಈಗ ಪ್ರೀ ವೆಡ್ಡಿಂಗ್ ಶೂಟು, ಆಮೇಲೆ ಫೋಟೋಸು, ಸೀನರಿ ನೋಡಕ್ಕೆ ಬಾಳ ಜನ ಭೇಟಿ ಕೊಡ್ತಾರ. ಎಲ್ಲೆಲ್ಲೋ ಬೆಂಗಳೂರು ಸುತ್ತಮುತ್ತ, ಬಾಗಲಕೋಟೆ, ಬಿಜಾಪುರ ಎಲ್ಲಾರು ಇಲ್ಲಿ ಬಂದು ವಿಸಿಟ್ ಮಾಡ್ತಾರ. ಬಟ್ ನೀನು ಬಂದಿದ್ದು ಒಂದ್ ಒಳ್ಳೇದು. ನೀನು ಒಂದಿಷ್ಟ ನಿಮ್ ಬ್ಲಾಗ್ ಮುಖಾಂತರ ಎಲ್ಲರಿಗೂ ಒಂದಿಷ್ಟ ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡ್ರಿ.
ಎಸ್, thank you ದೋಸ್ತ. ಬಾ, ಈಗ ನೆಕ್ಸ್ಟ್ ಏನಂತ ನೋಡೋಣ ಏನದಾವ ಅಂತ.
ಈಗ ಏನ್ ನೀವು ನೋಡತ್ತಿರ್ಲ, ಇದು ಬ್ಯಾರೇಜ್ ಅದ ಹಿನ್ನೀರ. ಆಮೇಲೆ ಈ ಕಡೆ ಎಲ್ಲ ಗುಡ್ಡ ಹಚ್ಚ ಹಸಿರವಾಗಿ ಕಾಣಿಸ್ತದ್ರಿ. ಇದ ವ್ಯೂ ಮಾತ್ರ ನೋಡಕ್ ಚಂದ ಐತಿ. ಅದಕ್ಕ ನೀವು ಈ ಕಡೆ ಒಂದ್ಸಲ ಬಂದ್ ನೋಡ್ತಂದ್ರ ಬರ್ಬೇಕಾತಂದ್ರ ಬಾಗಲಕೋಟೆ ರೂಟಿಂದ ಬರೋರಿದ್ರ ಬಾಗಲಕೋಟೆಯಿಂದ ಗದ್ನಿಕರ ಕ್ರಾಸಿಗೆ ಬರ್ಬೇಕು. ಗದ್ನಿಕರ ಕ್ರಾಸ್ ಇಂದ ಬೀಳಗಿ ರೂಟಿಗೆ ಬರ್ಬೇಕು. ಅಲ್ಲಿಂದ ತುಮ್ಮರಮಟ್ಟಿ ಕ್ರಾಸ್ ಬರ್ತೈತಿ. ತುಮ್ಮರಮಟ್ಟಿ ಕ್ರಾಸ್ ಇಂದ ಬಲಗಡೆ ಸೈಡ್ ಇಂದ ಸೀದಾ ಬಂದ್ರ ಹೆರಕಲ್ ಬರ್ತೈತಿ. ಹೆರಕಲ್ಲಿಂದ ಹೆರಕಲ್ ಬ್ರಿಡ್ಜ್ ಬರ್ತೈತಿ. ಬತ್ತಂದ್ರ ನೀವು ಅಲ್ಲೆಲ್ಲ ಬಂದು ಆ ಕಡೆ ಎಲ್ಲಾ ವ್ಯೂಗಳನ್ನ ನೋಡ್ರಿ. ಆಮೇಲೆ ಇಲ್ಲಿ ಇನ್ನೊಂದ್ ಏನ್ ವಿಶೇಷ ಅಂದ್ರೆ ಇಲ್ಲಿ ಎಲ್ಲಾ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡ್ತಾರಂತ, ವಿಡಿಯೋ ಕ್ಲಿಪ್ ಮಾಡ್ತಾರಂತ, ಫೋಟೋಸ್ ಮಾಡ್ಕೋತಾರಂತ. ಅದಕ್ಕೆ ಸೀನ್ ಮಾತ್ರ ಬಹಳ ಚಂದ ಐತಿ. ಅದಕ್ಕೊಂದ್ಸಲ ನಿಮಗೂ ನೀಡಿದ್ರೆ ಈ ರೀತಿ ಏನೆಲ್ಲ ಬರ್ರಿ, ಬಂದ್ ಕೇಸಿಂದ ನೀವು ವಿಡಿಯೋಸ್ ಆಮೇಲೆ ನಿಮ್ಮ ಏನ್ದಾವ ಮಾಡ್ಕೋರಿ.
ದೋಸ್ತ, ಅಲ್ಲಿ ಇದಕ್ ಹೋಗಿದ್ವಲ್ಲ ಹೆರಕಲ್ ಬ್ರಿಡ್ಜ್ ನೋಡಕ, ಅದ ರೂಟಿಂದ ಮುಂದೆ ವಾರಿಮಲ್ಲ ಎಲ್ಲ ಇದೆ.
ಹಾ ಹಾ ಹಾ, ಇದು ತುಮ್ಮರಮಟ್ಟಿ ಕ್ರಾಸ್, ತುಮ್ಮರಮಟ್ಟಿ ಅಂತ ಊರು ಬರುತ್ತೆ. ಅದರಿಂದ ಇಲ್ಲಿ ಒಂದು 3-3.5 ಕಿಲೋಮೀಟರ್ ಬಂದ್ರೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಅಂದ್ರೆ ತೋಳಮಟ್ಟಿ ಮತ್ತು ತುಮರ್ಮಟ್ಟಿ ಎರಡು ಗುಡ್ಡದ ಮಧ್ಯೆ ಇರೋದ್ರಿಂದ ದೇವಸ್ಥಾನ ಇದೆ. ಇದಕ್ಕ ತೋಳಮಟ್ಟಿ ಮತ್ತು ತುಮರ್ಮಟ್ಟಿ ಅವರು ಬಹಳ ಜನ ಇದಕ್ಕ ಭಕ್ತಾದಿಗಳು ಇರ್ತಾರೆ. ಹಿಂಗಾಗಿ ಇದು ದೇವಸ್ಥಾನ ಒಂದ್ ರೀತಿಯಿಂದ ಹೇಳ್ಬೇಕಂದ್ರ ಸುತ್ತಮುತ್ತ ಹಳ್ಳಿಗಳಿಗೆ ಇದ್ರದ ಜಾತ್ರೆ ಸುಮಾರು ಶ್ರಾವಣದ ಕಡೆ ಸೋಮವಾರ, ಅಂದ್ರೆ ಈ ಶ್ರಾವಣ ಬರ್ತಲ್ಲ, ಆ ಸೋಮವಾರ, ಕಡೆ ಸೋಮವಾರ ಇದ್ರ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ನಡೀತದೆ.
ಬಾ ದೋಸ್ತ, ಹಂಗಾರ ಇನ್ನೊಂದ್ ಸ್ವಲ್ಪ ವಾರಿ ಮಲ್ಲಯ್ಯನ ದರ್ಶನ ಮಾಡೋಣ.
ಈಗ ನಾವು ಮಲ್ಲಯ್ಯನ ಗುಡಿ ಎಂಟ್ರೆನ್ಸ್ ಬಂದೇವಿ ಇಲ್ಲಿ ಮುಂಭಾಗದಾಗ. ಇಲ್ಲಿಂದ ನಾವು ಈಗ ಸ್ಟೆಪ್ ಹತ್ಕೊಂಡ ಮ್ಯಾಗ ಹೋಗ್ಬೇಕ್ರಿ ಮಲ್ಲಯ್ಯಗೆ. ಬರ್ರಿ ಹೋಗೋಣ, ಮ್ಯಾಗ ಹೋಗಿ ಮಲ್ಲಯ್ಯನ ದರ್ಶನ ಪಡೆಯೋನು. ಅಲ್ಲಿ ಮತ್ತೆ ಏನ್ ಒಳಗಡೆ ಏನ್ ವಿಶೇಷ ಐತಿ ನಿಮ್ಗೆಲ್ಲ ತೋರಿಸ್ತೀನಿ, ಬರ್ರಿ. ಈಗ ನಾವು ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ಬಂದೀವಿ ಇಲ್ಲಿ. ಇಲ್ಲಿಂದ ಸ್ಟೆಪ್ ಹತ್ಕೊಂಡ ಒಳಗೆ ಮಲ್ಲಯ್ಯಗೆ ಹೋಗೋಣ. ಮಲ್ಲಯ್ಯ ಒಳಗೆ ಹೋಗಿ ಮತ್ತಲ್ಲಿ ಸುತ್ತಮುತ್ತ ಏನೈತಿ ನೋಡೋಣ. ಆಮೇಲೆ ಮಲ್ಲಯ್ಯನ ದರ್ಶನ ಪಡೆಯೋನು ಬರ್ರಿ. ಈಗ ನಾವು ಒಳಗಡೆ ಹೋದ್ಮೇಲೆ ನೋಡ್ರಿ, ಈ ತರ ಮಲ್ಲಯ್ಯನ ಗುಡಿ ಕಾಣಿಸ್ತತ್ರಿ ಇದು. ಆಮೇಲೆ ಈ ಕಡೆ ಸಣ್ಣ ಸಣ್ಣ ದೇವಸ್ಥಾನಗಳು ಅದಾವ, ಹಳಿ ಕಟ್ಟಡ ಅದಾವ ಒಳಗಡೆ. ನೋಡಕ್ ಒಂಥರ ಚಂದ ಐತ್ರಿ ದೇವಸ್ಥಾನ. ಆಮೇಲೆ ಬಹಳ ಪ್ರಶಾಂತವಾಗಿ ಐತಿ. ಇಲ್ಲಿ ಕೂತು ಧ್ಯಾನಾನು ಮಾಡ್ಬೋದು, ರಿಲ್ಯಾಕ್ಸು ಆಕತಿ. ಅದಕ್ಕ ಬಹಳ ಪ್ರಶಾಂತವಾದ ಸ್ಥಳ ಐತಿ. ಇದಕ್ಕೆ ಇಲ್ಲಿ ಬಂದ ನೀವು ಒಂದ್ಸಲ ವಿಸಿಟ್ ಮಾಡೋರ್ ಇದ್ರಂದ್ರ ಬರ್ರಿ, ಮಲ್ಲಯ್ಯ ಬಂದ ದರ್ಶನ ತಗೋರಿ.
ವಾರಿ ಮಲ್ಲಯ್ಯ ಮ್ಯಾಗ ಗುಡ್ಡ ಹತ್ತಿ ಬರ್ಬೇಕ ರಗಡಾತಪ್ಪ ಇದು.
ನೀರು ಹಿಡಿತ.
ಬಾ, ಈಗ ನೀನ ಒಂದ್ ಗಂಟೆ ಹೊಡಿಯಪ್ಪ ವಾರಿ ಮಲ್ಲಯ್ಯ ಒಂದ.
ಓಂ ನಮಃ ಶಿವಾಯ.
ಬರ್ರಿ, ವಾರಿ ಮಲ್ಲಯ್ಯಗೆ ಒಂದ್ ಗಂಟೆ ಹೊಡೆದಿವಿ. ದೇವ್ರದ ಒಂದ್ ದರ್ಶನ ತಗೊಳ್ಳೋಣ ಬರ್ರಿ. ನೋಡ್ರಿ, ವಾರಿ ಮಲ್ಲಯ್ಯ ಈ ತರ ಲಿಂಗ ರೂಪನ್ಯಾಗ ಅದಾನ್ರಿ. ನಮಸ್ಕಾರ ಮಾಡ್ರಿ ಎಲ್ಲರೂ, ಆಶೀರ್ವಾದ ತಗೋರಿ ಮಲ್ಲಯ್ಯಂದ.
ನೋಡ್ರಿ, ಇಲ್ಲಿ ಏನ್ ಕಾಣಿಸುತ್ತಲ್ಲ, ಇದು ಒಂದು ಬಾವಿ ರೀ ಇದು. ಮಳಿ ಆತಂದ್ರ ಫುಲ್ ನೀರ್ ನಿಂತಿರ್ತತ್ರಿ, ನೋಡಾಕು ಚಂದ ಐತಿ ಇದು ಬಾವಿ. ಆಮೇಲೆ ಇನ್ನೊಂದು ಏನ್ ವಿಶೇಷ ಅಂದ್ರ ಮಲ್ಲಯ್ಯಗೆ ಹರಕಿ ಕಟ್ಕೋತಾರತ್ರಿ. ಹರಕಿ ಕಟ್ಕೊಂಡ್ ತಮ್ಮ ಹರಕಿಗೆಲ್ಲ ಈಡೇರಿದ ಮ್ಯಾಗ ಇಲ್ಲಿ ಕಾಣಿಸುತ್ತಲ್ಲ ಈ ದೀಪ ಸ್ತಂಭಕ್ಕೆ ಬಂದ ದೀಪ ಹಚ್ತಾರಂತ್ರಿ. ಅದೊಂದು ಇಲ್ಲಿ ಪ್ರತೀತಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಏನ್ ಕಾಣಿಸುತ್ತಲ್ಲ ಗುಡ್ಡದ ಮ್ಯಾಗಿಂದ ವ್ಯೂ ರೀ, ಬಹಳ ಚಂದ ಕಾಣಿಸ್ತತ್ರಿ ಇದ. ಆಮೇಲೆ ಇನ್ನೊಂದ್ ನಿಮ್ಗ ಇಷ್ಟೆಲ್ಲ ಇವ್ ನಾ ವಿಡಿಯೋ ನಿಮ್ಗೆಲ್ಲ ತೋರ್ಸಿಲ್ಲ, ಕರೆಕ್ಟ್ ಆಗಿ ತೋರ್ಸಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು, ನನ್ನ ಚಾನಲ್ ಯಾರು ಹೊಸ ನೋಡತ್ತಿರಲ್ಲ ಅವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ನಿಮ್ಗೆ ಅನಿಸಿಕೆಗಳು ಏನದಾವಲ್ಲ ಅವನ್ನ ನೀಟಾಗಿ ನನಗೆ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡಿದ ಮ್ಯಾಗ ನಾ ಅದಕ್ಕೆ ನಿಮ್ಗೆ ರಿಪ್ಲೈನು ಕೊಡ್ತೀನಿ. ನನಗೆ ಸಪೋರ್ಟ್ ಮಾಡ್ರಿ.